ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಸಾಹಸ ಸಿಂಹ ಅಭಿಮಾನಿಗಳ ಪಾಲಿನ ದೇವರು, ಜೊತೆಗೆ the man of million hearts, ಕೋಟಿಗೊಬ್ಬನ ಅಭಿಮಾನಿಗಳಿಗೆ ಇದೊಂದು ಆಘಾತಕಾರಿಯಾದಂಥ ಸುದ್ದಿ. ವಿಷ್ಣುವರ್ಧನ್ ನಮ್ಮನ್ನೆಲ್ಲ ಆಗಲಿ ವರ್ಷಗಳೇ ಉಳಿದ್ರೂ ಕೂಡ ಇವತ್ತು ಹೃದಯದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರ್ತಕ್ಕಂಥ ಒಬ್ಬ ನಟ. ಆ ಯಜಮಾನನ ಹುಟ್ಟುಹಬ್ಬದ ಸಂಭ್ರಮ ಇನ್ನೇನು ಕೆಲವೇ ಕೆಲವು ದಿನಗಳು, ಸೆಪ್ಟೆಂಬರ್ ಹದಿನೆಂಟು ಬಂತು ಅಂದರೆ ಅಭಿಮಾನಿಗಳ ಪಾಲಿಗಂತೂ ಅದೊಂದು ಉತ್ಸವವೇ ಸರಿ. ಕಳೆದ ಬಾರಿಯ ಬರ್ಡೇನು ಕೂಡ ಇದೇ ಅಭಿಮಾನ್ ಸ್ಟುಡಿಯೋದಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಜನರ ಸಂಖ್ಯೆಯಲ್ಲಿ ದೊಡ್ಡ ದೊಡ್ಡ ಕಟೌಟ್ಸ್ಗಳಲ್ಲಿ ಒಂದು ದೊಡ್ಡ ಜಾತ್ರೆಯಂತೆ ಅಭಿಮಾನಿಗಳು ಕೂಡ ಸೆಲೆಬ್ರೇಟ್ ಮಾಡಿದರು. ಅದೇ ಜಾಗದಲ್ಲಿ ವಿಷ್ಣುವರ್ಧನ್ ಇವತ್ತೂ ಕೂಡ ಜೀವಂತವಾಗಿದ್ದಾರೆ ಅಂತ ನಾವೆಲ್ಲರೂ ಕೂಡ ನಂಬಿಕೊಂಡಿದ್ವಿ. ಆದರೆ ಇದೀಗ ಅಭಿಮಾನ್ ಸ್ಟುಡಿಯೋ ಕೇವಲ ಐತಿಹಾಸಿಕ ಇತಿಹಾಸವಾಗಿ ಉಳಿತಾ ಇದೆ, ಕೇವಲ ನೆನಪು ಮಾತ್ರವಾಗ್ತಾ ಇದೆ. ರಾತ್ರೋರಾತ್ರಿ ಕೋರ್ಟ್ ಆದೇಶ ಮಾಡಿರೋದ್ರಿಂದ ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ. ಅಭಿಮಾನಿಗಳ ಹೃದಯವಂತರು ಛಿದ್ರವಾಗಿರೋದು, ಬಹಳಷ್ಟು ಜನರ ಕನಸು, ಹೋರಾಟ. ಈ ಜಾಗದಲ್ಲೂ ಕೂಡ ವಿಷ್ಣುವರ್ಧನ್ ಇವತ್ತಿಗೂ ಕೂಡ ಜೀವಂತವಾಗಿದ್ದಾರೆ. ಇಲ್ಲೇ ನಾವು ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ ಬಹಳಷ್ಟು ಹಕ್ಕೊತ್ತಾಯ ಕೂಡ ಕೇಳಿಬಂದಿತ್ತು. ಸ್ನೇಹಿತರೆ, ಈಗಾಗಲೇ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಸ್ಮಾರಕ ಅಭಿಮಾನ್ ಸ್ಟುಡಿಯೋ ಬದಲು ಮೈಸೂರಿನಲ್ಲಿ ನಿರ್ಮಾಣ ಆಗಿದೆ. ಆದರೆ ಅಂತ್ಯಕ್ರಿಯೆ ನಡೆದಂಥ ಅಭಿಮಾನ್ ಸ್ಟುಡಿಯೋದಲ್ಲೇ ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ಕೋಟ್ಯಂತರ ಅಭಿಮಾನಿಗಳ ಅಭಿಲಾಷೆ ಕೂಡ ಆಗಿತ್ತು. ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ ಹತ್ತು ಗುಂಟೆ ಜಾಗವನ್ನು ಮಂಜೂರು ಮಾಡುವಂತೆ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು ಅಂತ ಹೇಳಿ ಅಭಿಮಾನಿಗಳು ಕೂಡ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. V S S Abhiman doctor Vishnuvardhan Punyabhoomi trust ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಆದರೆ ಇದೀಗ ಹೈಕೋರ್ಟ್ ಆ ಅರ್ಜಿಯನ್ನು ವಜಾ ಮಾಡಿದೆ. ಮುಖ್ಯ ನ್ಯಾಯಮೂರ್ತಿಗಳು ಎನ್ ವಿ ಅಂಜಾರಿಯ ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಅರ್ಜಿಯ ವಿಚಾರಣೆಯನ್ನು ಕೈಗೆತ್ತಿಕೊಂಡು ಅರ್ಜಿದಾರರ ಪರ ವಾದ ಆಲಿಸಿ ಕೋರ್ಟ್ ತನ್ನ ನಿಲುವನ್ನು ಕೂಡ ಸ್ಪಷ್ಟಪಡಿಸಿದೆ. ಜೊತೆ ಕೆಲವೊಂದು ಸಲಹೆಗಳನ್ನು ಕೂಡ ಕೊಟ್ಟಿತ್ತು. ಆದ ಕಾರಣವಾಗಿ ಇದೀಗ ರಾತ್ರೋರಾತ್ರಿ ವಿಷ್ಣು ಸ್ಮಾರಕವನ್ನು ನೆಲಸಮ ಮಾಡಿರೋದು. ಹಾಗಾಗಿ ಅಭಿಮಾನಿಗಳ ಆಕ್ರೋಶ ಕೂಡ ಮುಗಿಲು ಮುಟ್ಟಿರೋದು. ಸ್ನೇಹಿತರೆ, ಇದನ್ನು ಯಾರು ಕೂಡ ಅರಗಿಸಿಕೊಳ್ಳಿಕ್ಕೆ ಅಸಾಧ್ಯ. ಒಂದು ಕಡೆ ಈ ವಿವಾದ ಇದೆಯಲ್ಲ, ಇದನ್ನು ನೀವು ಈ ಕಥೆಯನ್ನು ಕೇಳಿಬಿಟ್ರೆ ಮನಸ್ಸು ನುಚ್ಚು ನೂರಾಗಬಿಡುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಇದ್ದಾಗಲೂ ಕೂಡ ಇಷ್ಟೇ ವಿವಾದಗಳಲ್ಲೇ ಬದುಕು ಹೋಗಿಬಿಟ್ರು, ಅವರು ಅಗಲಿದ ಮೇಲೂ ಕೂಡ ಅಷ್ಟೇ ನೋವನ್ನು ಉಂಡುಬಿಟ್ರಲ್ಲ ಅಂತ. ಆ ಸ್ಮಾರಕ ಜಾಗದ ವಿವಾದ ಇವತ್ತು ನೆನೆಯದಲ್ಲ. ಈ ರಗಳೇನೇ ಬೇಡ ಅಂತೇಳಿ ವಿಷ್ಣು ಕುಟುಂಬ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಜಾಗ ಕೇಳಿಬಿಟ್ರು. ಆದರೆ ಅಭಿಮಾನಿಗಳ ಮನಸ್ಸು ಮಾತ್ರ ಇಲ್ಲೇ ತುಡಿತಾ ಇತ್ತು, ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲೇ ತುಡಿತಾ ಇತ್ತು. ಮೈಸೂರಿನ ಎಸ್ ಡಿ ಕೋಟೆ ರಸ್ತೆಯ ಹಾಲಾಳು ಸಮೀಪ ಸರ್ಕಾರ ಜಾಗ ಕೊಡ್ತು, ಹನ್ನೊಂದು ಕೋಟಿ ವೆಚ್ಚದಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಅದರ ಉದ್ಘಾಟನೆ ಕೂಡ ಈಗ ಆಗಿಬಿಟ್ಟಿದೆ. ಎರಡು ಮುಕ್ಕಾಲು ಎಕರೆ ಜಾಗದಲ್ಲಿ ವಿಷ್ಣುವರ್ಧನ್ ಸ್ಮಾರಕ ನಿರ್ಮಾಣ ಆಗಿದೆ. ವಿಷ್ಣುದಾದಾಗೆ ಸಂಬಂಧಿಸಿದ ಫೋಟೋ ಗ್ಯಾಲರಿ, ಆಡಿಟೋರಿಯಂ, ವಿಷ್ಣು ಪುತ್ಥಳಿ, ಕ್ಲಾಸ್ ರೂಮ್, ಕ್ಯಾಂಟೀನ್ ಏರಿಯಾ, ಹೀಗೆ ಹತ್ತು ಹಲವು ವಿಶೇಷಗಳು ಆ ಸ್ಮಾರಕದಲ್ಲಿವೆ. ಆದರೆ ಅಭಿಮಾನ್ ಸ್ಟುಡಿಯೋದ ಸ್ಮಾರಕ ನಿಮಗೆಲ್ರಿಗೂ ಕೂಡ ಒಂಟಿಯಾಗಿರ್ತಕ್ಕಂಥ ಸಾಹಸ ಸಿಂಹನ ಫೋಟೋ, ಪ್ರತಿಯೊಬ್ಬರು ಕೂಡ ಅವರ ಜೀವ ತುಡಿತಾ ಇದ್ದಿದ್ದೇ ಈ ಅಭಿಮಾನ್ ಸ್ಟುಡಿಯೋದ ಕಡೆಗೆ. ಯಾಕೆಂದರೆ ಮೊದಲು ಅಲ್ಲಿ ಚಿತೆಗೆ ಅವ್ರನ್ನ ಅವರ ಅಂತ್ಯ ಸಂಸ್ಕಾರವನ್ನು ನಡೆಸ್ಕೊಡ್ಲಾಯಿತು. ಅವ್ರನ್ನ ಆರೈಕೆ ಮಾಡಿದಂಥ ವ್ಯಕ್ತಿಯಿಂದಲೇ ಕೊನೆಗೆ ಆತ ಚಿತಾ ಸಂಸ್ಕಾರವನ್ನು ಕೂಡ ಎಲ್ಲ ಅಂತಿಮವಾಗಿ ಅವರ ಪಂಚಭೂತಗಳಲ್ಲಿ ಲೀನ ಮಾಡಿದಂಥ ಕಾರ್ಯಗಳು ಕೂಡ ನಡೆದಿತ್ತು. ಅಭಿಮಾನಿಗಳು ಈ ಈ ಕನೆಕ್ಷನ್ ಯಾಕೆ ಅನ್ನೋದನ್ನ ನೀವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಯಾಕೆ ಏನಿದು ವಿವಾದ, ಯಾಕೆ ಇಲ್ಲಿ ಸ್ಮಾರಕ ಆಗಲೇ ಇಲ್ಲ ಅನ್ನೋ ಒಂದಿಷ್ಟು ವಿವರಣೆಗಳನ್ನು ನಿಮಗೆ ಚುಟುಕಾಗಿ ಹೇಳ್ಬಿಡ್ತೀನಿ ಸ್ನೇಹಿತರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಏನೋ ಆಯಿತು, ಅಭಿಮಾನ್ ಸ್ಟುಡಿಯೋದಲ್ಲಿ ಅಗ್ನಿ ಸಂಸ್ಕಾರ ಕೂಡ ನಡೀತು, ಸುಸೂತ್ರವಾಗಿ ಎಲ್ಲ ಕೂಡ ಆಗಿತ್ತು. ಆದರೆ ಮಾರನೇ ದಿನ ಅವ್ರ ಕುಟುಂಬಕ್ಕೆ ಗೊತ್ತಾಗಿದ್ದು ಈ ಜಾಗದ ಕೇಸ್ ಕೋರ್ಟ್ನಲ್ಲಿ ನಡೀತಾ ಇದೆ ಅಂತ. ಎರಡು ಸಾವಿರದ ನಾಲ್ಕರಿಂದಲೂ ಕೂಡ ಕೋರ್ಟ್ನಲ್ಲಿ ಆ ಜಾಗದ ಕೇಸ್ ನಡೀತಾ ಇತ್ತು. ಇದು ವಿಷ್ಣು ಕುಟುಂಬಕ್ಕೆ ಗೊತ್ತಾಗಲೇ ಇಲ್ಲ. ಯಾಕೆ ಅಂದರೆ ಆ ಜಾಗದ ಕೇಸ್ ಏನಿತ್ತು ಅಂದರೆ, ಬಾಲಣ್ಣ ಅವ್ರು ಇಪ್ಪತ್ತು ಎಕರೆ ಜಾಗವನ್ನು ಸ್ಟುಡಿಯೋ ಮಾಡ್ತೀನಿ ಅಂತ ಹೇಳಿ ತೆಗೆದುಕೊಂಡಿದ್ದರು ಸರ್ಕಾರದಿಂದ. ಬಾಲಣ್ಣ ಅವ್ರು ಹಗಲು ಹೋಗಿಬಿಟ್ರು. ನಿಮಗೆಲ್ಲ ಹಿರಿಯ ನಟ ಬಾಲಣ್ಣ ಗೊತ್ತು. ಅವ್ರು ಹೋದ ನಂತರ ಹತ್ತು ಎಕರೆಯನ್ನು ಮಾರಿ ಉಳಿದ ಹತ್ತು ಎಕರೆಯಲ್ಲಿ ಸ್ಟುಡಿಯೋವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಬಾಲಣ್ಣ ಅವರ ಮಕ್ಕಳು ಕೇಳ್ಕೊಂಬಿಟ್ಟಿದ್ರು. ಸ್ಟುಡಿಯೋ ಅಭಿವೃದ್ಧಿ ಆಗದೇ ಇದ್ದಲ್ಲಿ ಜಾಗ ಸರ್ಕಾರದ ವಶ ಆಗುತ್ತೆ ಅನ್ನೋ ರೂಲ್ಸ್ ಕೂಡ ಇತ್ತು. ಆದರೆ ಸ್ಟುಡಿಯೋ ಅಭಿವೃದ್ಧಿ ಆಗಲೇ ಇಲ್ಲ. ಕಾರಣಾಂತರಗಳಿಂದ ಸರ್ಕಾರ ಕೂಡ ಜಾಗವನ್ನು ವಶಪಡಿಸ್ಕೊಳ್ಳಿಲ್ಲ. ಅದಾದ ಮೇಲೆ ಏನಾಯಿತು ಅಂದರೆ, ಈ ಹತ್ತು ಎಕರೆ ಇತ್ತಲ್ವ, ಅದರಲ್ಲಿ ಎರಡು ಎಕರೆಯನ್ನು ಬೇರೆ ಮಾಡಿ ಅದರಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀವಿ ಅಂತ ವಿಷ್ಣು ಕುಟುಂಬದವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದಕ್ಕೆ ಸರ್ಕಾರ ಎರಡು ಕೋಟಿ ಹಣವನ್ನು ಕೂಡ ಮಂಜೂರು ಮಾಡಿಬಿಟ್ಟಿತ್ತು. ಆದರೆ ಮಾರಿರ್ತಕ್ಕಂಥ ಹತ್ತು ಎಕರೆಯಲ್ಲಿ ತನಗೂ ಕೂಡ ಪಾಲಿದೆ ಅಂತ ಹೇಳಿ ಬಾಲಣ್ಣನ ಮಗಳು ಗೀತಾ ಬಾಲಿ ಕೇಸ್ ಹಾಕಿಬಿಟ್ರು. ಹೀಗಾಗಿ ಎರಡು ಕೋಟಿಯನ್ನು ಅವರಿಗೇ ಕೊಡಿ ಅಂತ ಬಾಲಣ್ಣನ ಮಕ್ಕಳು ಕೂಡ ಹೇಳಿಬಿಟ್ರು. ಕೇಸ್ ಇತ್ಯರ್ಥ ಆಗಬೇಕಾದ್ರೆ ಸಂಪೂರ್ಣ ಜಾಗದ ಬಗ್ಗೆ ಇತ್ಯರ್ಥ ಆಗಬೇಕು, ಎರಡು ಎಕರೆಯನ್ನು ಮಾತ್ರ ಪ್ರತ್ಯೇಕ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬರಲಾಯಿತು. ಒಂದು ಕಡೆ ಕೇಸ್ ವಾಪಸ್ ತೆಗೆದುಕೊಂಡ್ರೆ ರಾತ್ರೋರಾತ್ರಿ ಜಾಗವನ್ನು ಮಾರಿಬಿಡ್ತಾರೆ ಅಂತೇಳಿ ಗೀತಾ ಬಾಲಿ ಕೇಸ್ನ ವಾಪಸ್ ತೆಗೆದುಕೊಳ್ಳೇ ಇಲ್ಲ. ಅದನ್ನು ಇತ್ಯರ್ಥಪಡಿಸ್ಲಿಕ್ಕೆ ಭಾಳಷ್ಟು ಹೋರಾಟ ಮಾಡಿದ್ರು, ಅವ್ರನ್ನ ಮನವೊಲಿಸ್ಲಿಕ್ಕೂ ಕೂಡ ತುಂಬ ಪ್ರಯತ್ನ ಪಟ್ಟರು. ಆದರೆ ಅದು ಆಗಲೇ ಇಲ್ಲ. ಸರ್ಕಾರ ಮಾತ್ರ ಅಲ್ಲ, ಅಂಬರೀಷ್ ಅವರು ಪ್ರಯತ್ನ ಪಟ್ಟರು, ಚಿತ್ರರಂಗದ ಅನೇಕ ಹಿರಿಯರು ಪ್ರಯತ್ನ ಪಟ್ಟರು. ಇದು ವಿವಾದವಾಗೇ ಉಳಿದು ಹೋಗ್ಬಿಡ್ತು. ಬೇಡ, ಈ ಜಾಗದಲ್ಲಿ ಬೇಡ, ಅಲ್ಲೇ ಒಂದು ಬೆಟ್ಟದ ಮೇಲೆ ಒಂದು ಜಾಗವನ್ನು ಗುರುತು ಮಾಡಿಕೊಟ್ರು. ಆ ಜಾಗ ಯಾರು ಕೂಡ ಓಡಾಡದಂಥ ಪರಿಸ್ಥಿತಿ ಇತ್ತು. ಸರ್ಕಾರ ಗುರುತು ಮಾಡಿದಂಥ ಜಾಗಗಳು ಭಾಳಷ್ಟು, ಅದನ್ನು ಯಾರು ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯವಿರಲಿಲ್ಲ. ಈ ರೀತಿ ವಿವಾದದಲ್ಲೇ ವಿಷ್ಣು ಅಗಲಿದ ನಂತರವೂ ಕೂಡ ಈ ರೀತಿಯಾಗಿ ಪರಿತಪಿಸುವ ಕೆಲಸವಾಗಿಬಿಡ್ತು. ಸ್ಮಾರಕಕ್ಕೋಸ್ಕರ ಸರ್ಕಾರ ಡಾಕ್ಟರ್ ವಿಷ್ಣುವರ್ಧನ್ ಪ್ರತಿಷ್ಠಾನ ಅಂತ ಹೇಳಿ ಆ ಟ್ರಸ್ಟ್ ಕೂಡ ಮಾಡ್ತು. ಅದಕ್ಕೆ ಅಧ್ಯಕ್ಷರು ಮುಖ್ಯಮಂತ್ರಿಗಳಾಗಿದ್ದರು. ನಾವು ಟ್ರಸ್ಟ್ಗಳು ಮಾತ್ರ, ಇದಕ್ಕೆ ಸರ್ಕಾರ ಹನ್ನೊಂದು ಕೋಟಿ ರೂಪಾಯಿ ಮಂಜೂರು ಮಾಡಿತ್ತು, ನಾವು ಟ್ರಸ್ಟ್ಗಳಾಗೆ ಉಳಿತೀವಿ ಅಂದ್ಬಿಡ್ತು. ಕಾನೂನಿನ ವಿರುದ್ಧವಾಗಿ ಬಾಲಣ್ಣನ ಕುಟುಂಬ ನಡೆದುಕೊಂಡಿದ್ದರಿಂದಲೇ ಜಾಗವನ್ನು ವಶಪಡಿಸ್ಕೊಳ್ತೀವಿ ಅಂತ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಹೇಳಿಬಿಟ್ರು. ವಶಪಡಿಸ್ಕೊಂಡ ಬಳಿಕ ಎರಡು ಎಕರೆ ಜಾಗವನ್ನು ನಿಮಗೆ ಕೊಡ್ತೀವಿ ಅಂತ ಕುಟುಂಬದವ್ರಿಗೆ ಹೇಗೋ ಒಪ್ಪಿಸ್ಬಿಟ್ರು. ಆದರೆ ರಾತ್ರೋರಾತ್ರಿ ಯಾವ ಪ್ರಿನ್ಸಿಪಲ್ ಸೆಕ್ರೆಟರಿ ಈ ರೀತಿಯಾದಂಥ ಮಾತುಗಳನ್ನು ಹೇಳಿಬಿಟ್ರೋ ಅವರ ವರ್ಗಾವಣೆ ಕೂಡ ಆಗಬಿಡ್ತು. ಇನ್ನೊಂದು ಕಡೆ ಗೀತಾ ಬಾಲಿ ಮನಸ್ಸು ಬದಲಾಯಿಸ್ಕೊಳ್ಳು ಮುಂದಾಗಿದ್ದರೂ ಕೂಡ ಯಾರ್ಯಾರೋ ಕಿಡಿಗೇಡಿಗಳು ಹೋಗಿ ಅವ್ರ ಕಿವಿ ಊದಿದ್ದು ಆಗಬಿಡ್ತು. ಇನ್ಯಾರೋ ಮನಸ್ಸು ಬದಲಾಯಿಸೋ ಕೆಲಸವನ್ನು ಕೂಡ ಮಾಡಿಬಿಟ್ರು. ಎಲ್ಲೋ ಒಂದು ಕಡೆ ಇನ್ನೇನು ಅಭಿಮಾನ್ ಸ್ಟುಡಿಯೋದಲ್ಲೇ ಎರಡು ಎಕರೆಯಲ್ಲಿ ಸ್ಮಾರಕ ನಿರ್ಮಾಣ ಆಗುತ್ತೆ ಅಂತ ಬಹಳ ಜನ ಪ್ರಯತ್ನ ಪಟ್ಟರೂ ಕೂಡ ಎಲ್ಲೋ ವಿಷ್ಣು ವಿರೋಧಿಗಳು ಕೂಡ ತೆರೆಮರೆಯಲ್ಲಿ ಕುತಂತ್ರದ ಬುದ್ಧಿಯ ಕೆಲಸವನ್ನು ಕೂಡ ಮಾಡಿದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕು. ಅಭಿಮಾನ್ ಸ್ಟುಡಿಯೋದಲ್ಲೇ ಸ್ಮಾರಕ ಆಗಬೇಕು ಅಂತ ಆರೂವರೆ ವರ್ಷ ಇಡೀ ಕುಟುಂಬ, ಅಭಿಮಾನಿಗಳು ಎಲ್ಲರೂ ಕೂಡ ಪ್ರಯತ್ನ ಪಟ್ಟರು, ಅದು ಸಾಧ್ಯ ಆಗಲೇ ಇಲ್ಲ. ಬಾಲಣ್ಣನ ಕುಟುಂಬದವ್ರ ಜೊತೆ ವಿಷ್ಣು ಕುಟುಂಬದವ್ರು ಎಷ್ಟು ಮಾತನಾಡಿದ್ರು ಕೂಡ ಅದು ಯಾವುದು ಕೂಡ ಲೆಕ್ಕಕ್ಕೆ ಬಾರದಂತಾಗಬಿಡ್ತು. ವಿಧಾನಸೌಧ, ವಿಕಾಸಸೌಧ, ಎಮ್ ಎಸ್ ಬಿಲ್ಡಿಂಗಿಗೆ ಇಡೀ ಕುಟುಂಬ ಅಭಿಮಾನಿಗಳು ಎಷ್ಟು ಸರಿ ಓಡಾಡಿದವರು ಲೆಕ್ಕನೇ ಇಲ್ಲ. ಇಲ್ಲಿ ಆಗೋದಿಲ್ಲ, ಬೇರೆ ಕಡೆ ಪ್ರಯತ್ನ ಪಡಿ ಅಂತ ಮುಖ್ಯಮಂತ್ರಿಗಳೇ ಹೇಳಿಬಿಟ್ರು. ನಾವೇನು ಮಾಡೋಕ್ಕಾಗುತ್ತೆ, ಅಭಿಮಾನ್ ಸ್ಟುಡಿಯೋಗೆ ನಾವು ಯಾಕೆ ಹೋಗಲ್ಲ ಅನ್ನೋದಕ್ಕೆ ಕಾರಣ ಇದೆ ಅಂತ ಹೇಳಿ ಅವ್ರ ಕುಟುಂಬದವರೇ ಒಪ್ಕೊಳ್ತಾರೆ. ಭಾರತಿ ಮೇಡಮ್ ಅವರು ಇದನ್ನು ಒಪ್ಕೊಳ್ತಾರೆ. ಹಾಗಂತ ನಾವು ನಿರ್ಲಕ್ಷ್ಯ ಮಾಡ್ತಾ ಇಲ್ಲ, ಅದಕ್ಕೆ ಚಾವಣಿಯನ್ನು ಭಾರತೀಯ ಅಮ್ಮ ತಮ್ಮ ಸ್ವಂತ ದುಡ್ಡಿನಿಂದ ಹಾಕ್ಸಿದ್ದಾರೆ. ಬೇರೆ ಬೇರೆ ಜಾಗಗಳನ್ನು ತೋರಿಸಿದ್ರು, ಪ್ರತಿಯೊಂದಕ್ಕೂ ಒಂದೊಂದು ತೊಂದರೆ ಆಯಿತು. ಹೀಗಾಗಿ ಮೈಸೂರಿನಲ್ಲಿ ನಾವು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಮುಂದಾದಿವಿ ಅಂತ ಹೇಳಿ ಭಾಳಷ್ಟು ಒಲ್ಲದ ಮನಸ್ಸಿನಿಂದ ಇದೇ ವಿಷ್ಣುವರ್ಧನ್ ಅವರ ಕುಟುಂಬದವರು ಒಪ್ಕೊಳ್ತಾರೆ. ಮೈಸೂರಿನಲ್ಲೂ ಕೂಡ ಗೋಮಾಳದ ಜಾಗ ಅಂತ ರೈತರು ಪ್ರತಿಭಟನೆ ಮಾಡಿದ್ರು. ಕೋರ್ಟ್ನಲ್ಲಿ ಅವರ ಕೇಸ್ ಕೂಡ ವಜಾ ಆಯಿತು. ಬಳಿಕ ಕಟ್ಟಡ ಕಟ್ಟಲಿಕ್ಕೆ ಅನುಮತಿ ಸಿಕ್ತು. ಮೈಸೂರಿನಲ್ಲಿ ಈಗ ಸ್ಮಾರಕವನ್ನು ನಿರ್ಮಾಣ ಮಾಡಿದ್ದೀವಿ. ಕಲಾವಿದರ ಸಂಘದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರು ಇಲ್ಲದೇ ಇರೋದಕ್ಕೂ ನನಗೆ ಭಾಳಷ್ಟು ಬೇಜಾರಿದೆ. ಇನ್ನು ಡಾಕ್ಟರ್ ವಿಷ್ಣುವರ್ಧನ್ಗೆ ಪದ್ಮ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ನೀಡದೇ ಇರೋದಕ್ಕೂ ನಮಗೆ ಬಹಳಷ್ಟು ಬೇಸರ ಇದೆ ಅಂತ ಅವ್ರ ಕುಟುಂಬದವರು ಅಲವತ್ತುಕೊಳ್ತಾರೆ. ಎಷ್ಟು ಬೇಜಾರಾಗುತ್ತೆ ಸ್ನೇಹಿತರೆ. ಇಂಥ ಪರಿಸ್ಥಿತಿ ಡಾಕ್ಟರ್ ವಿಷ್ಣುವರ್ಧನ್ ಎಷ್ಟು ಸಿನಿಮಾಗಳ ಮುಖಾಂತರ ರಂಜನೆ ಮಾಡಿದ್ರು, ಎಷ್ಟು ಜನರಿಗೆ ಸ್ಫೂರ್ತಿಯಾಗಿದ್ದರು. ಇಷ್ಟೆಲ್ಲ ಸ್ಫೂರ್ತಿಯಾಗಿದ್ದಂಥ ಡಾಕ್ಟರ್ ವಿಷ್ಣುವರ್ಧನ್ ರವ್ರಿಗೆ ಸಿಗ್ತಾ ಇರ್ತಕ್ಕಂಥ ಗೌರವ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಬೇಕು. ಆದರೆ ಈಗ ಅಭಿಮಾನ್ ಸ್ಟುಡಿಯೋನ ನೆಲಸಮ ಮಾಡಿಬಿಟ್ಟಿದ್ದಾರಲ್ಲ, ರಾತ್ರೋರಾತ್ರಿ ಅಭಿಮಾನಿಗಳೆಲ್ಲರೂ ಕೂಡ ತಿರುಗಿ ಬೀಳಬಾರ್ದು, ಜೊತೆಗೆ ಒಂದಿಷ್ಟು ಗಲಾಟೆಗಳಾಗಬಾರ್ದು ಅನ್ನೋ ಎಲ್ಲ ಮುಂಜಾಗ್ರತೆಗಳೊಂದಿಗೆ ಈಗಾಗಲೇ ಅಭಿಮಾನ್ ಸ್ಟುಡಿಯೋನ ನೆಲಸಮಗೊಳಿಸಲಾಗಿದೆ. ಆದರೆ ಅಲ್ಲಿನ ಋಣಾನುಬಂಧ ಮಾತ್ರ ಅಭಿಮಾನಿಗಳಿಗೆ ಯಾವತ್ತೂ ಕೂಡ ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತಿಗೂ ಕೂಡ ಅಲ್ಲಿ ಒಂದು ಕನೆಕ್ಷನ್ ಇದ್ದೇ ಇದೆ. ವಿಷ್ಣುವರು ಅಲ್ಲಿ ಜೀವಂತವಾಗಿದ್ದಾರೆ ಅಂತಲೇ ಜನರು ನಂಬ್ತಾ ಇದ್ದಾರೆ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕು ಅಂತ ಭಾಳಷ್ಟು ಕೋಟಿ ಪ್ರಯತ್ನಗಳೇ ನಡೆದು ಬಿಟ್ಟಿದ್ದಾವೆ. ಕುಟುಂಬದವ್ರ ಕಾಲುಗಳು ಕೂಡ ಸೌದು ಹೋಗ್ಬಿಟ್ಟಿದೆ, ಅಭಿಮಾನಿಗಳ ನೋವು ಕೂಡ ಹೇಳ್ತೀರ್ದಾಗ್ಬಿಟ್ಟಿದೆ. ಆದರೆ ಅಭಿಮಾನಿಗಳು ರೊಚ್ಚಿಗೆದ್ದು ಹೇಳ್ತಾರೆ ಅಂತಲೇ ಆದಷ್ಟು ಬೇಗ ಬೇರೊಂದು ಕಡೆ ಮೈಸೂರಿನಲ್ಲಿ ಸಿಕ್ಕ ಜಾಗವನ್ನು ಆದಷ್ಟು ಬೇಗ ಅಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡೋ ಕೆಲಸವನ್ನು ಕೂಡ ಕುಟುಂಬದವ್ರು ಮಾಡಿಬಿಟ್ಟಿದ್ದಾರೆ. ಆದರೆ ಈ ನಿರ್ಧಾರ ಇದೆಯಲ್ವಾ, ಅದನ್ನು ಕೆಲವೊಂದು ಸರಿ ತುಂಬ ಸೂಕ್ಷ್ಮವಾಗಿ ಗಮನಿಸ್ಬಿಟ್ರೆ, ಈ ಹೋರಾಟದ ಹಾದಿಯನ್ನು ಗಮನಿಸ್ಬಿಟ್ರೆ ಅದು ಸರಿನೇ ಅನ್ಸ್ಬಿಡುತ್ತೆ. ಆದರೆ ಅಭಿಮಾನಿಗಳ ನೋವಿಗೆ ಯಾವ ಸರ್ಕಾರವೂ ಕೂಡ ಸ್ಪಂದಿಸಲೇ ಇಲ್ಲಪ್ಪ ಅನ್ನೋದನ್ನು ನೆನೆಸ್ಕೊಂಡಾಗ ಸ್ವಲ್ಪ ಮನಸ್ಸಿಗೆ ನೋವು ಕೂಡ ಆಗುತ್ತೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಖಂಡಿತವಾಗಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.